Happy birthday to you. Happy birthday to you. Happy birthday, happy birthday, happy birthday to you.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ, ಒಬ್ರಿಗೆ ನೋವು ಇಕ್ಬೇಡ್ರಿ. ನಾವು ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರು ಅನ್ನ ಕಿತ್ಕೊಂಡವ್ರಲ್ಲ.
ನಿಮ್ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿದ್ಯಾ?
ಇಲ್ಲ ಕಣಕ್ಕ.
ಇಲ್ವಂತೆ. ಓ ನೋ, it's okay. ಹೊಸ ಆಕ್ಟಿವ್ ಕೋಲ್ಗೇಟ್ ನಲ್ಲಿ ಉಪ್ಪಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನ್ಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ಹಂಗೆ ಹೇಳತ್ತೀನಿ ನಾ ಬಂದ್ಬಿಟ್ಟು ಒಂದು ಏಳೆಂಟು ಏಟ್ ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು ರಪ್ಪ.
गया जल्दी ला के छोड़ उसको वापस यहाँ पे।
ಹಲೋ ಕಿಪ್ಪಿ ಆಂಟಿ, ನನಗೆ ನಾನು ಆಂಟಿನಾ? Thank you ಆಯ್ತಾ. ಆಂಟಿ ಅಂತ ಕರ್ಸ್ಕೊಳ್ಳೋದು ಒಂದು ಪುಣ್ಯನೇ ಆಯ್ತಾ. ನಾವೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆಂಟಿ ಅಂತ ಕರೆದ್ರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಒಂದಲ್ಲ ಒಂದ್ ದಿವಸ ನಾವು ಆಂಟಿನೂ ಆಗ್ಬೇಕಿದೆ, ಒಂದಲ್ಲ ಒಂದ್ ದಿವಸ ಅಜ್ಜಿನೂ ಆಗ್ಬೇಕಿದೆ, ಒಂದಲ್ಲ ಒಂದ್ ದಿವಸ ಮಣ್ಣಿಗೆ ಮಣ್ಣು ಆಗ್ಲೇಬೇಕಿದೆ. ಯಾರು ಶಾಶ್ವತ ಅಲ್ಲ ಆಯ್ತಾ. Thank you.
ದುಡ್ಡಿಗೆ ದುನಿಯಾ ಅಂದರು ದುಡ್ಡ ಮಾಡಿದ ದೊಡ್ಡ ದನಿಗಳು ದುಡ್ಡನ್ನೇ ನಾನ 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 ನಾನ.
ಬಾಸ್ ಫೋನ್.
ಹಲೋ.
ಏ ಯಾಕೋ ಲಪಂಗ ಅಲ್ಲೇ ಕೂತ್ ಮಾತಾಡ್ತಿ? ಏರಿಯಾದಾಗ ಬರಾಕ್ ಮೀಟ್ರ್ ಇಲ್ಲ.
<laughs> ಏಯ್ ಜುಟ್ಟು, ಮೀಟ್ರ್ ಏನು ಕ್ವಿಂಟಲ್ ಗಂಟ್ಲೆ ಐತಿ, ಆದ್ರ ನಿನ್ನ ಏರಿಯಾಕ್ ಬರಾಕ ನನ್ನ ಬೈಕ್ದಾಗ ಪೆಟ್ರೋಲ್ ಇಲ್ಲ.
ಹಂಗಾರ ಬರ್ಬೇಡ ಬಿಡಪ್ಪ ಲಪಂಗ ಸೋಳಿ ಮಗನ.
ಓಕೆ, ಅಂಜಿಕೆ ಅಂದ್ರೆ ಹಿಂಗಿರ್ಬೇಕು. ಅವ ಬರ್ಬೇಡ ನಾತ ನನಗೆ.